ಹ್ಮ್
ಈ ಮೀನನ್ನು ಮೀನು ತಿನ್ನೋರು ಮಾತ್ರ, ಮೀನು ತಿನ್ನೋರು ಅಟ್ಲೀಸ್ಟ್ ನೀವು ಒಂದು ಒಂದು ತಿಂಗಳ ಒಂದೂವರೆ ತಿಂಗಳ ಅದನ್ನು ಒಂದು ಡೈಲಿ ಅಂತಲ್ಲ, ಒಂದು ರೆಗ್ಯುಲರ್ ಆಗಿ ಸೇವನೆ ಮಾಡ್ತಾ ಇದ್ರೆ ಅವನು ಕೊಲೆಸ್ಟ್ರಾಲ್ ಮೊದಲು ಟೆಸ್ಟ್ ಮಾಡಿ ಆಮೇಲೆ ಟೆಸ್ಟ್ ಮಾಡಿದ್ರೆ ಡಿಫ್ರೆನ್ಸ್ ಗೊತ್ತಾಗ್ತದೆ.
ಹ್ಮ್ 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 ಹೌದು ಹೌದು.
ಜೂನ್ ಜುಲೈ ಸೀಸನಲ್ಲಿ ಸಮುದ್ರದ ಮೀನು ಸಿಗೋದಿಲ್ಲ. ಹೌದು, ಅದಕ್ಕೋಸ್ಕರ ನಾವು ಎಲ್ಲ ಜನರಿಗೆ ಮೀನು ಸಿಗೋದಿಲ್ಲ ಅಂತ ಹೇಳಿ ನಾವು ಇಲ್ಲಿ ಲೈವ್ ಸೇಲ್ ಮಾಡ್ತಾ ಇರ್ತೇವೆ.
ಜನ ಅದು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ಜನ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಮೀನು ತೆಗೆದಾಗ ಒಂದು ನಾಲ್ಕು ಟನ್ ಮೀನು ತೆಗೆದಿದ್ದೇವೆ ನಾವು.
ಹ್ಮ್ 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 ಹ್ಮ್
ಅದನ್ನು ನಾವು ಬ್ಯಾಂಗ್ಳೂರಿಗೆ ಕಳಿಸಿದ್ದೇವೆ.
ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಆಸಕ್ತಿ ಒಂದಿದ್ರೆ ಯಾರು ಏನ್ ಬೇಕಿದ್ರು ಕೆಲಸ ಮಾಡಿ ಯಶಸ್ವಿ ಆಗ್ಬೋದು ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಆಗ್ತಾ ಇದೆ. ಇದರಲ್ಲಿ ಫೀಚರ್ ಆಗ್ತಾ ಇರೋರು ಅನಂತಾನಂದ ಶೆಣೈ ಅಂತ ಹೇಳಿ. ಮೂಲತಃ ಇವರದ್ದು ಕೃಷಿ ಕುಟುಂಬ, ಆದ್ರೆ ಇವರು ಕಳೆದ ಮೂರು ದಶಕಗಳಿಂದ ಸಾಫ್ಟ್ವೇರ್ ಉದ್ಯೋಗಿಯಾಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇತ್ತೀಚೆಗಿನ ವರ್ಷಗಳಲ್ಲಿ ಮೀನು ಕೃಷಿ ಬಗ್ಗೆ ಆಸಕ್ತಿ ಬಂದಿದೆ. ಆ ಕಾರಣಕ್ಕಾಗಿ ಹಳ್ಳಿಯಲ್ಲಿ, ಅಂದ್ರೆ Udupi ಜಿಲ್ಲೆಯ ಅವರ ಊರು ಸೂಡಾದಲ್ಲಿ ಸುಮಾರು ಅರವತ್ತು ಸೆನ್ಸ್ ಜಾಗದಲ್ಲಿ ಒಂದು ಕೃತಕ ಕೆರೆಯನ್ನ ನಿರ್ಮಾಣ ಮಾಡಿ ಅಲ್ಲಿ ನಾಲ್ಕು ಬೇರೆ ಬೇರೆ ಏನು ಜಾತಿಯ ಮೀನುಗಳನ್ನ ಸಾಕ್ತಾ ಇದ್ದಾರೆ. ಓಕೆ, ಇದರಲ್ಲಿ ಇಪ್ಪತ್ತು ಇಪ್ಪತ್ತ ಎರಡನೇ ಇಸ್ವಿನಲ್ಲಿ ಸುಮಾರು ಹದಿನೇಳು ಸಾವಿರ ಮೀನಿನ ಮರಿಗಳನ್ನ ಭದ್ರಾವತಿ ಮತ್ತೆ ಆಂಧ್ರ ಪ್ರದೇಶದಿಂದ ತಂದು ಇದ್ರಲ್ಲಿ ಹಾಕಿದ್ರಂತೆ. ಈಗ ಅದೆಲ್ಲ ದೊಡ್ಡದಾಗಿದೆ. ಲೈವ್ fish ಸೆಲ್ಲಿಂಗ್ ಕೂಡ ಮಾಡ್ತಾರೆ. ಈ ಮೀನುಗಳನ್ನ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತನೂ ಅವ್ರು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವರು ಇಲ್ಲಿ ಸಾಕುವಂತ ಮೀನುಗಳಿಗೆ ಫೀಡ್ ಏನ್ ಕೊಡ್ತಾರಲ್ಲ ಅದು ಆಂಧ್ರದಿಂದ ತರಿಸ್ತಾರೆ, ಮತ್ತೆ ಈ ಮೀನುಗಳಿಗೆ ಅಂತಾನೆ ಮಾಡಿರುವಂತ ಫುಡ್ ಅನ್ನ ಹಾಕ್ತಾರೆ. ಸೊ ಹಾಗಾಗಿ ಅದು ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಅದನ್ನ ಆಹಾರ ರೂಪದಲ್ಲಿ ಸ್ವೀಕಾರ ಮಾಡುವಂತ ಮನುಷ್ಯ ಇನ್ನಷ್ಟು ಆರೋಗ್ಯವಾಗಿರ್ತಾನೆ ಅನ್ನೋದು ಅವರ ಮಾತಾಗಿದೆ. ಸೊ ಈ ಕೆರೆ ಮತ್ತೆ ಇವರ ಒಟ್ಟಾರೆ ಕೃಷಿ ಬಗ್ಗೆ ಈ ಸ್ಪೆಷಲ್ ಸ್ಟೋರಿ ನೋಡಿ.
ನಾವು ನಾನಂದರೆ ನನ್ನ ತಂದೆ ಹೆಡ್ ಮಾಸ್ಟರ್ ಇಲ್ಲಿ ಇಲ್ಲಿ ಆಲ್ಮೋಸ್ಟ್ ಒಂದು ಮುನ್ನೂರು ಐನೂರು ವರ್ಷದಿಂದ ನಮ್ಮ ಫ್ಯಾಮಿಲಿ ಇದೆ ಇಲ್ಲಿ.
ಹ್ಮ್ ಓಕೆ.
ಮತ್ತು ನಾವು ಮೇಯ್ನ್ಲಿ ನಮ್ಮದು ಅಗ್ರಿಕಲ್ಚರ್, ನಮ್ಮದು ನಾವು ಪ್ಯಾಡಿ, ಈ ಭತ್ತ ಎಲ್ಲ ಬೆಳೀತಾ ಇದ್ವಿ.
ಹ್ಮ್ ಹ್ಮ್
ಮತ್ತು ನಾವು ನಮ್ಮದು ಗ್ರ್ಯಾಜುಯೇಷನ್ ಎಲ್ಲ ಆದಮೇಲೆ ನಾವು ಬೇರೆ ಪರವೂರಿಗೆಲ್ಲ ಹೋಗಿ ಅಲ್ಲಿ ಜಾಬ್ ಎಲ್ಲ ಮಾಡ್ತಾ ಇದ್ವಿ.
ಓಕೆ.
ಸೊ ಮೇಯ್ನ್ ಇಂಟ್ರೆಸ್ಟ್ ಅಂದರೆ ನಮ್ಮದು ಅಗ್ರಿಕಲ್ಚರ್.
ಹ್ಮ್
ಸೊ ಅದಕ್ಕೋಸ್ಕರ ಏನಾದರೂ ಊರಲ್ಲಿ ಏನಾದರೂ ಮಾಡಬೇಕು ಅಂತ.
ಹ್ಮ್
ಬಟ್ ಇಲ್ಲಿ ನಮ್ಮ ಪ್ರಾಬ್ಲಮ್ ಅಂತಂದರೆ ಇಲ್ಲಿ ನೀರಿಲ್ಲ. ಇಲ್ಲಿ ಅಲ್ಲಿ ನೆರೆ ಬರ್ತಾ ಇದೆ, ಮತ್ತು ಫುಲ್ ಮನೆ ಸುತ್ತ ನೀರು.
ಹ್ಮ್
ಮತ್ತು ಅದೇ ನೀವು ಫೆಬ್ರವರಿ ಮಾರ್ಚ್ ಎಲ್ಲ ನೋಡಿದರೆ ಅಲ್ಲಿ ನೀರಿಲ್ಲ ನಮಗೆ, ಬರೀ ಕುಡಿಯೋದು ಬಿಟ್ಟರೆ ಬೇರೆ ನೀರಿಲ್ಲ.
ಹ್ಮ್ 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 ಓಕೆ.
ಮತ್ತು ಬಾವಿ ಬಾವಿಲಿ ತೋಡಿದ್ರು ನಮಗೆ ಈ ಅಗ್ರಿಕಲ್ಚರ್ಗೆ ಏನು ನೀರು ಬೇಕು, ಕೃಷಿಗೆ ಏನು ನೀರು ಬೇಕು ಅಂತ ನೀರಿಲ್ಲ.
ಹ್ಮ್ ಓಹೋ, ಅಲ್ಲ, ಈ ತರದ ಹಳ್ಳಿನಲ್ಲೂ ನೀರಿಲ್ವಾ?
ಸೊ ಇಲ್ಲ ನಮಗೆ ಇಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಫೀಟಿಂದ ಕೆಳಗಡೆ ಹೋದರೆ ನಿಮಗೆ ಕಲ್ಲೇ ಸಿಗೋದು.
ಹೌದಾ?
ಹೌದು.
ಓಕೆ. ಹಾ ಹಾ
ಮತ್ತು ಬೋರ್ವೆಲ್ ತೋಡ್ಬೇಕಂತ ಎಲ್ಲ ನಾವೆಲ್ಲ ಟ್ರೈ ಮಾಡಿ ಎಲ್ಲ ಸೋತವ್ರು ನಾವು.
ಓಕೆ.
ಹಾಗೆ ಇದಾದ್ಮೇಲೆ ಆ, ಏನೋ ಒಂದು ಜಸ್ಟ್ ನೋಡಿದೆ, ಯೂಟ್ಯೂಬಲ್ಲಿ ನೋಡಿದೆ, ಮತ್ತು ನಮ್ಮ ಫ್ರೆಂಡ್ಸ್ ಹತ್ರ ಮಾತಾಡಿದೆ.
ಹ್ಮ್ ಹ್ಮ್
ಸೊ ಇದು ಇದ್ರದ್ದು ಟೆಕ್ನಾಲಜಿ ಒಳ್ಳೇದು, ಇದ್ರಲ್ಲಿ ನೀರಲ್ಲಿ ಸ್ಟೋರ್ ಮಾಡ್ಬೋದು ಅಂತ ಜಸ್ಟ್ ಎಲ್ಲ ಥಿಂಕ್ ಮಾಡಿ, ಇದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಸ್ವಲ್ಪ ದೊಡ್ಡದು.
ಹ್ಮ್ ಹ್ಮ್
ಈ ಜಾಗ ಐತಿ, ಈ ಜಾಗದಲ್ಲಿ ಏನು ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಇದನ್ನು ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಕೆರೆಯ ವಿಸ್ತೀರ್ಣ ಅರವತ್ತೆರಡು ಸೆನ್ಸ್ ಇದೆ ಇದು.
ಓಕೆ.
ಅರವತ್ತೆರಡು ಸೆನ್ಸ್ ಅಲ್ಲಿ ಟೋಟಲ್ ಕೆರೆ ಇದೆ.
ಹ್ಮ್
ಮತ್ತೆ ಈ ಕೆರೆ ಟಿಕೆಟ್ ಇದು ಆಳ ಇದ್ರದ್ದು ಇಪ್ಪತ್ತ ಒಂದು ಫೀಟ್ ಆಳ ಇದೆ ಇದ್ರದ್ದು.
ಓಕೆ.
ಮತ್ತೆ
ಎಷ್ಟು ಲೀಟರ್?
ಇದರಲ್ಲಿ ಟೋಟಲ್ ನಮಗೆ ಒಂದು ಏಯ್ಟಿ ಸಿಕ್ಸ್ ಲ್ಯಾಕ್ ಲೀಟರ್ ನೀರು ಹಿಡಿತದೆ.
ಹ್ಮ್ ಹ್ಮ್ ಹ್ಮ್
ಏಯ್ಟಿ ಸಿಕ್ಸ್ ಲ್ಯಾಕ್ ಲೀಟರ್ ಅಂದ್ರೆ ಇದು ಸಾಧಾರಣ ಒಂದು ನಿಮಗೆ ಫೆಬ್ರವರಿಯಿಂದ ಮೇವರೆಗೆ ಒಂದು ನಾಲ್ಕರಿಂದ ಐದು ಎಕರೆ ನೀ ಜಾಗಕ್ಕೆ ನೀವು ಅಡಿಕೆನ, ತೆಂಗ ಎಲ್ಲ ಫ್ರೂಟ್ಸ್ ಗಿಡನ ನಟ್ರೆ ಅದಕ್ಕೆ ನಿಮಗೆ ಕಣ್ ಸೀಮ್ಲೆಸ್ಲಿ ನೀರು ಕೊಡ್ಬೋದು ನೀವು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಓಕೆ. ಎಷ್ಟು ತರದ ಮೀನುಗಳನ್ನ ಇಲ್ಲಿ ಸಾಕ್ತಾ ಇದ್ದೀರಿ?
ಇದರಲ್ಲಿ ಈಗ ನಾವು ಸದ್ಯಕ್ಕೆ ಇದು ಮೇನ್ಲಿ ನಾವು ಮಾಡಿದ್ದು ನೀರು ಶೇಖರಣೆಗೆ.
ಹ್ಮ್
ಬಟ್ ಆದ್ಮೇಲೆ ಜಸ್ಟ್ ಮೀನು ಸಾಕೋದು ಸ್ವಲ್ಪ ನನಗೆ ಇಂಟ್ರೆಸ್ಟ್ ಬಂತು.
ಹ್ಮ್
ಸೊ ಅದರ ಹಾಗೆ ನಾವು ನಾಲ್ಕು ಥರದ್ದು ಮೀನು ಹಾಕಿದ್ದೀವಿ.
ಹ್ಮ್ ಹ್ಮ್
ಇದರಲ್ಲಿ ಮುರಲ್ ಇದೆ, ಮುರಲ್ ಇದು ಮೇನ್ ಮೀನು, ಮತ್ತೆ ರೋಹು ಇದೆ, ಮತ್ತೆ ಕಟ್ಲ, ಮತ್ತೆ ಗೌರಿ ಅಂತ ಹಾಗೆ ನಾಲ್ಕು ಥರದ್ದು ಮೀನು ಹಾಕ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಸಮುದ್ರದ ಮೀನು ಮತ್ತೆ ಈ ಮೀನಿನ ಡಿಫ್ರೆನ್ಸ್ ಏನಂತಂದ್ರೆ ಇದು ಫೀಡ್ ಕನ್ವರ್ಟೆಡ್.
ಹಾ
ಫೀಡ್ ಕನ್ವರ್ಟೆಡ್ ಅಂದ್ರೆ ನಾವು ಅದಕ್ಕೆ ಪ್ರಾಪರ್ ಫೀಡ್ ಹಾಕಿ ಮಾಡ್ತಾ ಇದ್ದೇವೆ ಮೀನಿಗೆ.
ಓಕೆ.
ಅದು ತುಂಬಾ ಆರೋಗ್ಯದಾಯಕ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಸ್ಪೆಷಲಿ ಇದರಲ್ಲಿ ಮುರಲ್ ಅಂತ ಮೀನು ಏನಿದೆ ನೋಡಿ, ಅದರಲ್ಲಿ I omega three fatty acid ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಸೇವನೆ ಮಾಡೋದ್ರಿಂದ ಈ ಮೇನ್ ನಿಮ್ಮ ಈ ಕೊಲೆಸ್ಟ್ರಾಲ್ ಇದ್ದವರಿಗೆ ಕೊಲೆಸ್ಟ್ರಾಲ್ ಇದ್ದವರಿಗೆ ಬೇರೆ ಮದ್ದು ಬೇಡ ಅದಕ್ಕೆ.
ಹ್ಮ್ ಹೌದಾ?
ಹೌದು. ಅದು ಕಂಟಿನ್ಯೂ ಆಗಿ ನೀವು ಯೂಸ್ ಮಾಡಿದ್ರೆ ನೀವು ಅದು ಟೆಸ್ಟ್ ಮಾಡಿ ನೋಡ್ಬೋದು.
ಹ್ಮ್
ಈ ಮೀನನ್ನು ಮೀನು ತಿನ್ನೋರು ಮಾತ್ರ, ಮೀನು ತಿನ್ನೋರು ಅಟ್ಲೀಸ್ಟ್ ನೀವು ಒಂದು ಒಂದು ತಿಂಗಳ ಒಂದೂವರೆ ತಿಂಗಳ ಅದನ್ನು ಒಂದು ಡೈಲಿ ಅಂತಲ್ಲ, ಒಂದು ರೆಗ್ಯುಲರ್ ಆಗಿ ಸೇವನೆ ಮಾಡ್ತಾ ಇದ್ರೆ ಅವನು ಕೊಲೆಸ್ಟ್ರಾಲ್ ಮೊದಲು ಟೆಸ್ಟ್ ಮಾಡಿ ಆಮೇಲೆ ಟೆಸ್ಟ್ ಮಾಡಿದ್ರೆ ಡಿಫ್ರೆನ್ಸ್ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಇದು ಸಣ್ಣ ಪಾಂಡ್ ಯಾಕೆ ಮಾಡಿ, ಇದು ಸೇಮ್ ಎಸ್ ಡಿ ಪಿ ಶೀಟಿಂದಾನೇ ಮಾಡಿರೋದು.
ಹಾ
ಇದು ಮಾಡಿರೋದು ಯಾಕಂತಂದ್ರೆ ನಮಗೆ ಈ ಇನಿಷಿಯಲಿ ನಾವು ಫಿಂಗರ್ ಲಿಂಕ್ಸ್ ತಂದಾಗ, ಸಣ್ಣ ಮೀನು ತಂದಾಗ ಅದು ತುಂಬಾ ವಲ್ನರೇಬಲ್ ಇರ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮೆಡಿಸಿನ್ ಎಲ್ಲ ಕೊಡಬೇಕು.
ಹ್ಮ್ ಹ್ಮ್
ನಾವೇನ್ ಮಾಡ್ತೇವೆ ಅಂದ್ರೆ ಇದ್ರಲ್ಲಿ ಹಾಕಿ ಅದನ್ನ ದೊಡ್ಡದು ಮಾಡಿ ನಾವು ದೊಡ್ಡ ಪಾಂಡಿಗೆ ಬಿಡ್ತೇವೆ.
ಓಕೆ.
ಅಟ್ಲೀಸ್ಟ್ ಸ್ವಲ್ಪ ಒಂದು ಮೂರ್ ನಾಲ್ಕು ಇಂಚ್ ಆದ್ಮೇಲೆ ದೊಡ್ಡ ಪಾಂಡಿಗೆ ಬಿಡ್ತೇವೆ ಅದು.
ರೈಟ್ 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 ಹ್ಮ್.
ಅದು ಒಂದು ರೀಸನ್. ಮತ್ತೊಂದು ರೀಸನ್ ಅಂತ ಹೇಳಿದ್ರೆ ಪ್ರತಿ ವ- ಪ್ರತಿ ವರ್ಷ ನಮ್ಗೆ ಈ ಲೈವ್ fish ಸೇಲ್ ಇದ್ದಾಗ ಆ ಜನರನ್ನು ಕರಿಬೇಕಾಗ್ತದೆ ಮತ್ತು ಅವ್ರು ಬರ್ತಾರೆ.
ಹ್ಮ್
ಸೊ ರೆಗ್ಯುಲರ್ ಆಗಿ ಮೀನ್ ಹಿಡಿಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದ ಅಂತಾದ್ರೆ ನಾವು ದೊಡ್ಡ ಪಾಂಡಿಂದ ಮೀನನ್ನು ತೆಗೆದು ಸಣ್ಣ ಪಾಂಡಿಗೆ ಹಾಕಿ ಎಷ್ಟು ನಾವು ಸೇಲ್ ಮಾಡ್ಬೇಕು ನೋಡಿ, ಅಷ್ಟೇ ಸೇಲ್ ಮಾಡ್ಲಿಕ್ಕೆ ನಮ್ಗೆ ಈಸಿ ಆಗ್ತದೆ.
ಹ್ಮ್ ಹ್ಮ್. ಓಕೆ.
ಇದರಿಂದ ಮೀನ್ ಹಿಡಿಯೋದು ತುಂಬಾ ಈಸಿ ನಮ್ಗೆ. ನಾವು ನಾರ್ಮಲಿ ನಾವು ಲೈವ್ fish ಸೇಲ್ ಮಾಡೋದು ಅರೌಂಡ್ ಜೂನ್ ತಿಂಗಳಿಂದ.
ಹ್ಮ್
ಜೂನ್ ಅಲ್ಲಿ, ಜುಲೈಯಲ್ಲಿ, ಆಗಸ್ಟ್ ಅಲ್ಲಿ ನಾವು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀವಿ.
ರೈಟ್.
ನಾಡ್ದು ಆಗಸ್ಟ್ ಟೆಂತ್ ಮತ್ತೆ ಲೆವೆಂತ್ ಒಂದು ಇಟ್ಟಿದ್ದೀವಿ ನಾವು.
ಓಕೆ.
ಸೊ ಅದು ರೀಸನ್ ಏನಂತಂದ್ರೆ ಈ ಈ ಸೀಸನಲ್ಲಿ, ಜೂನ್ ಜುಲೈ ಸೀಸನಲ್ಲಿ ಸಮುದ್ರದ ಮೀನು ಸಿಗೋದಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಹೌದು, ಅದಕ್ಕೋಸ್ಕರ ನಾವು ಎಲ್ಲ ಜನರಿಗೆ ಮೀನು ಸಿಗೋದಿಲ್ಲ ಅಂತೇಳಿ ನಾವು ಇಲ್ಲಿ ಲೈವ್ ಸೇಲ್ ಮಾಡ್ತಾ ಇರ್ತೇವೆ.
ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ಜನ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನಮಗೆ Udupi ಅಂತಂದರೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಕಿಲೋಮೀಟ್ರ್, ಪಡುಬಿದ್ರೆ ಅಂತಂದರೆ ಮೇ ಬಿ ಒಂದು ನಲ್ವತ್ತು ಕಿಲೋಮೀಟ್ರ್ ಇದೆ.
ಓಕೆ ಓಕೆ.
ಜನ ನಲ್ವತ್ತು ಐವತ್ತು ಕಿಲೋಮೀಟ್ರಿಂದ ಬಂದು ಇಲ್ಲಿಂದ ಒಂದು ಎರಡು ಐದು ಕೆ ಜಿ fish ತಗೊಂಡು ಹೋಗ್ತಾರೆ.
ಈಗ ದೂರ ದೂರನಿಂದ ಅಂದ್ರೆ ಈಗ ಬ್ಯಾಂಗ್ಳೂರ್, ಮೈಸೂರ್, ಮುಂಬೈಲೆಲ್ಲ ಅವರೆಲ್ಲ ನಿಮ್ಗೆ ಸಂಪರ್ಕ ಮಾಡ್ತಾರಾ?
ಹೌದು, ಬಾಂಬೆ ಅಂತ ಇಲ್ಲ, ನಾವಂದರೆ ಬ್ಯಾಂಗ್ಳೂರಿಗೆ ನಮ್ಮದು ಲಾಸ್ಟ್ ಟೈಮ್ ಮೀನು ತೆಗೆದಾಗ ಒಂದು ನಾಲ್ಕು ಟನ್ ಮೀನು ತೆಗೆದಿದ್ದೇವೆ ನಾವು.
ಹ್ಮ್ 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 ಹ್ಮ್
ಅದನ್ನು ನಾವು ಬ್ಯಾಂಗ್ಳೂರಿಗೆ ಕಳಿಸಿದ್ದೇವೆ.
ಹ್ಮ್ ಹ್ಮ್
ಅಲ್ಲಿ ಅವರು ಐಸ್ ಬಾಕ್ಸ್ ತಂದು ಇಲ್ಲಿಂದ ಬ್ಯಾಂಗ್ಳೂರಿಗೆ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.